ಇವಾಗ ಕೃಷಿ ಹೊಂಡದ ಬಗ್ಗೆ ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ನಾವು ನಿರ್ಮಾಣ ಮಾಡಲಿಕ್ಕೆ ಎಷ್ಟು ಖರ್ಚು ವೆಚ್ಚ ತಗಲತ್ತೆ ಅನ್ನೋದ್ರ ಬಗ್ಗೆ.
ವಿಸ್ತಾರ. ಈಗ ಇವರದ್ದೇ ಒಂದು ಗುಬ್ಬಿಯವರದ್ದು ಹೇಳಿದ್ನಲ್ಲ, ಅವರದ್ದೇ ಉದಾಹರಣೆ ಇಟ್ಕೊಂಡು ಮಾಡೋದಾದರೆ ಅರ್ಧ ಎಕರೆ ಜಾಗದಲ್ಲಿ ಕೃಷಿ ಹೊಂಡ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇದು ಡಿಗ್ಗಿಂಗ್ ಅಂದರೆ ಇಟಾಚಿ ಯಂತ್ರಗಳನ್ನ ಬಳಸಿ ಕೆರೆಗಳನ್ನ ಮಾಡಿ, ಯಾಕೆಂದರೆ ಇದು ಮ್ಯಾನ್ಯಲ್ ಮಾಡಲಿಕ್ಕೆ ಶ್ರಮದಾನ ಮಾಡುವಂಥ ಕಷ್ಟ ಆಗುತ್ತೆ.
ಹ್ಮ್ ಸಾಧ್ಯ ಕಷ್ಟ.
ಇಟಾಚಿ ಥರದಲ್ಲಿ ಯಂತ್ರಗಳನ್ನ ಬಳಸಿ ನಾವು ಕೃಷಿ ಹೊಂಡ ಮಾಡೋದಾದ್ರೆ ಯಾವ ಥರ ಮಾಡಬೇಕು ಅನ್ನೋದಕ್ಕೆ ನಾನು ಹೇಳೋದು, ಅರ್ಧ ಎಕರೆ ಜಾಗದಲ್ಲಿ ಒಂದು ಕೃಷಿ ಹೊಂಡ ಮಾಡುವಾಗ ಅವರು ಒಂದು ಮೆಜರ್ಮೆಂಟ್ ಎಲ್ಲ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಮಿನಿಮಮ್ 30 ಮೀಟರ್ ಉದ್ದ, 30 ಮೀಟರ್ ಅಗಲ ಈ ಥರ ಯಂತ್ರಗಳನ್ನ ಬಳಸ್ಕೊಂಡು ಟಿಪ್ಪರ್ಗಳನ್ನೆಲ್ಲ ಬಳಸ್ಕೊಳ್ಬೇಕಾಗ್ತದೆ.
ಹ್ಮ್ ಹ್ಮ್
ಈ ಥರದಲ್ಲಿ 30 ಮೀಟರ್ ಉದ್ದ, 30 ಮೀಟರ್ ಅಗಲ, ಮಿನಿಮಮ್ ಒಂದು 6 ಮೀಟರ್ ಆಳದ ಒಂದು ಕೃಷಿ ಹೊಂಡ ಮಾಡಿಕೊಂಡು 45 ಡಿಗ್ರಿ ಸ್ಲೋಪ್ ಅಂತ ಹೇಳ್ತೀನಿ. ಭೂಮಿಗೆ ಇಳಿಜಾರಾಗಿ ಈ ಥರ 45 ಡಿಗ್ರಿ ಸ್ಲೋಪ್ ಇರಬೇಕು. ಆ ಥರ ಇಳಿಜಾರಾದರೆ ನಮಗೆ ಮತ್ತೆ ಕಲ್ಲು ಏನು ಅವಶ್ಯಕತೆ ಇಲ್ಲ.
ಹ್ಮ್
ಈ ಥರ ಇಳಿಜಾರು ಸ್ಮೂತ್ ಫಿನಿಶಿಂಗ್ ಆಗಬೇಕು. ಕೆರೆಯನ್ನು ಮಾಡಿ ಆದಮೇಲೆ ಕಲ್ಲುಗಳಿರಬಾರ್ದು, ಯಾಕಂದರೆ ಅದ್ರ ಮೇಲೆ ಒಂದು ಮೆಂಬ್ರೇನ್ ಹಾಕ್ತೀವಿ, ರಬ್ಬರ್ ಶೀಟ್ ಅಂತ ಹೇಳ್ತೀವಿ.
ಓಕೆ ಓಕೆ
ಅದಕ್ಕೆ HDPE sheet ಅಂತ ಹೇಳ್ತೀವಿ. ಈ ಒಂದು ಕೆರೆಯಲ್ಲಿ ನಾವು ಕಾಣಿಸ್ತಾ ಇದ್ದೀವಿ, ಸುಮಾರು ಜನರು ಇದ್ದಾರೆ.
ಓಕೆ
ಆ ಫಿಲ್ಮ್ ಹಾಕ್ಲಿಕ್ಕೆ ಒಂದು 100 ಜನ ಸೇರಿದ್ದಾರೆ.
ಹೌದು ಹೌದು.
ಅಷ್ಟು ತೂಕ ಇರತಕ್ಕಂಥ ಮಟೀರಿಯಲ್ ಅದು. ಅದನ್ನು ಹಾಕುವಾಗ ನೋಡಿ, ಇದು 500 ಮೈಕ್ರಾನ್ ಕೃಷಿ ಭೂಮಿಯಲ್ಲಾದರೆ 500 ಮೈಕ್ರಾನ್ ಆದರೆ ತುಂಬ ದೀರ್ಘಕಾಲ ಬಾಳಿಕೆ ಬರ್ತದೆ ಅಂತೇಳಿ ಈ ಥರದ ಒಂದು ಶೀಟನ್ನು ನಿರ್ಮಾಣ ಮಾಡಿಕೊಂಡು ಅವರ ಕೃಷಿ ಭೂಮಿಯಲ್ಲಿ ಬಿದ್ದಂಥ ಮಳೆ ನೀರನ್ನು ತುಂಬುವಂಥ ಒಂದು ಕೆಲಸ ಮಾಡಿದ್ದೆ ಆದರೆ ನನ್ನ ಪ್ರಕಾರ ಅವ್ರಿಗೆ ಒಂದು ಲೀಟರ್ ನೀರಿಗೆ ಸಾಧಾರಣ 8ರಿಂದ 10 ಪೈಸಾ ಪರ್ ಲೀಟರ್, 75 ಲಕ್ಷ ಲೀಟರ್ ನೀರಿನ ತೊಟ್ಟಿಗೆ ನನ್ನ ಪ್ರಕಾರ ವಿತಿನ್ ಒಂದು ಕಡಿಮೆ ಬಜೆಟಲ್ಲಿ ಒಂದು ಕೆರೆಗಳನ್ನ ಮಾಡ್ಕೊಬೋದು.
ಹಾಂ. ಹ್ಮ್ ಹ್ಮ್ ಹೌದು.
ಒಂದು 3 ಲಕ್ಷದಲ್ಲಿ ಒಂದು ಕೆರೆಗಳನ್ನ ಮಾಡ್ಕೊಬೋದು. ಯಾಕಂದ್ರೆ ನಾವು ಬೋರ್ವೆಲ್ ತೋಡಲಿಕ್ಕೆ ಈ ರೈತರು ಹೇಳ್ತಾಯಿದ್ರು 1100 ಅಡಿ ಬೋರ್ವೆಲ್ ಹೇಳಿದರು. ಈ ಥರದಲ್ಲಿ ಒಂದು ಕೆರೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ರೆ ಇಡೀ ಕೃಷಿ ಭೂಮಿಗೆ ವರ್ಷ ಪೂರ್ತಿ ನೀರನ್ನ ಮ್ಯಾನೇಜ್ಮೆಂಟ್ ಮಾಡ್ಬೋದು. ಮತ್ತು ಸ್ವಲ್ಪ ಎವಾಪ್ರೇಷನ್ ಲಾಸ್ ಇರ್ತದೆ. ಇಂಥ ಒಂದು ಕೆರೆ ಮಾಡುವಾಗ 10% ನೀರು ಎವಾಪ್ರೇಷನ್ ಆಗ್ತದೆ.
ಹಾಂ,
ಅದು ಅದು ನೆಗ್ಲಿಜಿಬಲ್, ಅದರದ್ದೇನು ಕೌಂಟ್ ಮಾಡೋದು ಬೇಡ.
ನೆಗ್ಲಿಜಿಬಲ್.
ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಕೆಲವರು ಅದ್ರ ಮೇಲೆ ಶೇಡ್ ನೆಟ್ ಹಾಕುವಂಥ ರೈತರು ಇದ್ದಾರೆ.
ಓಕೆ, ಶೇಡ್ ನೆಟ್ ಅಂದರೆ ಹೇಗಿರುತ್ತೆ ಸರ್ ಅದು?
ಮೇಲೆ ಗ್ರೀನ್ ಶೇಡ್ ಅದು ಹಾಕ್ಕೊಳ್ಬೋದು ಮತ್ತು ತಡೆಯಬೋದು.
ಅದನ್ನು ಗ್ರೀನ್ ಶೇಡ್ ಇರುತ್ತೆ. ಸೊ ಅದು ಅವಾಗ ಅದು ಆವಿಯಾಗೋದನ್ನ ತಡೆಯುತ್ತೆ.
ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಸಾಕಷ್ಟು ಜನ ರೈತರಿಗೆ ಒಂದು ರಬ್ಬರ್ ಟ್ಯೂಬ್ಸ್ಗೆಲ್ಲ ಒಂದು ನೀರು ಗಾಳಿ ತುಂಬಿಸಿ ಅದ್ರ ಮೇಲೆ ಲಾವಂಚ ಬೆಳೆಸ್ತಾ ಇದ್ದೀವಿ ನಾವು. ಈ ಥರ ಮಾಡಿ ಸಹ ನೀರನ್ನ ಉಳಿತಾಯ ಮಾಡುವಂಥ ಕೆಲಸಗಳು ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ.